Praise the Lord. ದೇವರ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಕೀರ್ತನೆಗಳು 103ನೇ ಅಧ್ಯಾಯ ಅದರ 5ನೇ ವಚನವನ್ನು ನಾವು ನೋಡಿಕೊಳ್ಳೋಣ. ಶ್ರೇಷ್ಠ ವರಗಳಿಂದ ನಿನ್ನ ಆಸೆಯನ್ನು ಪೂರ್ತಿಗೊಳಿಸುತ್ತಾನೆ. ಹೌದು ಪ್ರಿಯ ದೇವಜನರೇ, ಯಾವ ವಿಷಯಗಳಲ್ಲಿ ನೀವು ಆಸೆ ಉಳ್ಳವರಾಗಿ ಈ ದಿನದಲ್ಲಿ ಯಾವ ವಿಷಯಗಳಿಗೋಸ್ಕರ ಎದುರು ನೋಡುವವರಾಗಿದ್ದೀರೋ, ಪ್ರಾರ್ಥನೆ ಮಾಡುವವರಾಗಿದ್ದೀರೋ, ಆದರೆ ದೇವರ ವಾಗ್ದಾನವುಳ್ಳ ವಾಕ್ಯವು ನಿಮ್ಮ ಜೊತೆ ಮಾತಾಡುವಂಥ ವಾಕ್ಯವು ಇದಾಗಿದೆ. ನಿಮ್ಮೆಲ್ಲ ಆಸೆಗಳನ್ನು ನಾನು ಪೂರ್ತಿಗೊಳಿಸುವೆನೆಂದು ದೇವರ ವಾಕ್ಯದಲ್ಲಿ ನಾವು ಕಾಣ್ತಿದ್ದೀವಿ. ಈ ವಾಗ್ದಾನವುಳ್ಳ ವಾಕ್ಯವು ಎಲ್ಲ ನಿಮ್ಮ ಜೀವಿತಗಳಲ್ಲಿ ಅದು ನೆರವೇರಲಿ. ಯಾವ ವಿಷಯಗಳಲ್ಲಿ ಆಸೆ ಉಳ್ಳವರಾಗಿ, ಯಾವ ಕಾರ್ಯಗಳಲ್ಲಿಯೂ ಸಾಲಭಾರಗಳಾಗಿರಬಹುದು, ಅನಾರೋಗ್ಯ ಆಗಿರಬಹುದು, ಎಜುಕೇಷನ್ ವಿಷಯದಲ್ಲಾಗಿರಬಹುದು, ಕೆಲಸಗಳ ವಿಷಯಗಳಾಗಿರಬಹುದು, ಯಾವೆಲ್ಲ ಆಸೆಗಳಿಂದ ನೀವು ಎದುರು ನೋಡುವವರಾಗಿದ್ದೀರೋ ಈ ದಿನದಲ್ಲಿ ನಿಮ್ಮೆಲ್ಲ ಆಸೆಗಳನ್ನು ನಾನು ಪೂರ್ತಿಗೊಳಿಸುತ್ತೇನೆ ಎಂದು ದೇವರ ವಾಕ್ಯದಲ್ಲಿ ನಾವು ಕಾಣ್ತಾ ಇದ್ದೀವಿ. ಆ ವಾಕ್ಯದ ಮೇರೆಗೆ ದೇವರು ನಿಮ್ಮೆಲ್ಲ ಆಸೆಗಳನ್ನು ಪೂರ್ತಿಗೊಳಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆದ್ದರಿಂದ ಈ ವಾಕ್ಯದಿಂದ ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದಿಸಲಿ. God bless you all.